ಪಕ್ಷ ನಿಮಗೆ ಅವಕಾಶಗಳ ಮೇಲೆ ಅವಕಾಶ ಕೊಟ್ಟಿದೆ, ಇದು ನಿಮ್ಮ ಅದೃಷ್ಟವಾದ.
ನಾನು ಅದೃಷ್ಟ ಇರ್ತಿದ್ರೆ ನಾನು ಯಾವತ್ತೂ ಎಮ್ ಎಲ್ ಎ ಆಗ್ತಿದ್ದೆ. ಇದು ನಾನು Congress ಪಕ್ಷಕ್ಕೆ ಮಾಡಿದ ಕೆಲಸಕ್ಕೆ, ನನ್ನ ಪಕ್ಷ ನಿಷ್ಠೆಗೆ, ಪ್ರಾಮಾಣಿಕತೆಗೆ ಸಿದ್ದಂತ ಒಂದು ಗೌರವ. ಕಾರ್ಯಕರ್ತರನ್ನು ಯಾರೆಲ್ಲ ಡೆಡಿಕೇಟ್ ಆಗಿ ಕೆಲಸ ಮಾಡಿದ್ದಾರೆ ಪಕ್ಷಕ್ಕೆ, ಅವರನ್ನು ಗುರುತಿಸಿ ಇವತ್ತೆಂಟು ಜನರಿಗೆ ಕೊಟ್ಟಿದ್ದಾರೆ.
ನೀವು ಅಧ್ಯಕ್ಷ ಸ್ಥಾನದಿಂದ ನಿರ್ಗಮಿಸ್ತೀರಿ, ಯಾರು ಆ ಸ್ಥಾನಕ್ಕೆ ಬರುವಂತಹ ಒಂದು ನಿರೀಕ್ಷೆ ಇದೆ?
ಇನ್ನು ಮುಂದೆಗೆ ಯಾರು? ಮಿಥುನ್ ರೈ ಮತ್ತು ಪದ್ಮರಾಜ್. ಪದ್ಮರಾಜ್ ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಕಂಟೆಸ್ಟ್ ಮಾಡಿದವರು.
ಜನರು ನಿಮ್ಮಿಂದ ಏನು ನಿರೀಕ್ಷೆ ಮಾಡ್ಬೋದು ಅಂತ ಒಂದು ಹೆಚ್ಚಾಗಿ?
ಕರೆಂಟ್ ಹೋದ ಕೂಡಲೇ ಫೋನ್ ಮಾಡ್ತಾರೆ. ಮೊದಲು ಪವರ್ ಮ್ಯಾನಿಗೆ ಫೋನ್ ಮಾಡ್ತಾ ಇದ್ರು, ಈಗ ನನಗೆ ಮಾಡ್ತಾರೆ.
ಪ್ರಸ್ತುತ ನ್ಯೂಸ್ಗೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್. ಇಂದು ನನ್ನ ಜೊತೆಗೆ ಮಂಗಳೂರು ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷರು, ಅದೇ ರೀತಿ ಡಿ ಸಿ ಸಿ ಅಧ್ಯಕ್ಷರಾದಂತಹ ಕೆ ಹರೀಶ್ ಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನು ಮಾತಾಡಿಸೋಣ. ಸರ್, ನೂತನ ಮಂಗಳೂರು ವಿದ್ಯುತ್ ಸರಬರಾಜು ನಿಗಮದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಿ, ಶುಭಾಶಯಗಳು.
Thank you.
ಹೇಗೆ ಅನಿಸ್ತಾ ಇದೆ? ಇದು ನಿಮ್ಗೊಂದು ಸವಾಲ್ ತರ ಅನಿಸ್ತಿದೆ ಅಥವಾ?
ಇಲ್ಲ, ಸವಾಲು ಅಥವಾ ಖುಷಿ ಅನ್ನೋ ವಿಷಯ ಅಲ್ಲ. ಜವಾಬ್ದಾರಿ ವಹಿಸಿದ್ದಾರೆ ಸರ್ಕಾರ. ಸರ್ಕಾರ ಜವಾಬ್ದಾರಿ ವಹಿಸಿದ ಮೇಲೆ ಅದರ ಸವಾಲಾದರೆ ಸವಾಲಾಗಿ ಸ್ವೀಕರಿಸಬೇಕು, ಅಧಿಕಾರ ಆದರೆ ಅಧಿಕಾರದ ಹಾಗೆ. ಅಂದರೆ ನಾನು ಅಧಿಕಾರಕ್ಕಿಂತಲೂ ಅದು ಜವಾಬ್ದಾರಿ ಅಂತ ವಹಿಸ್ಕೊಂಡಿದ್ದೇನೆ. ಅದೊಂದು ಜವಾಬ್ದಾರಿ ಅಂತ ನಾನು ಭಾವಿಸ್ಕೊಂಡು ಅದರಲ್ಲಿ ಕೆಲಸ ಮಾಡ್ತಾ ಪ್ರಾರಂಭ ಮಾಡಿದ್ದೇನೆ. ಈಗ ತಾನೇ ಚಾರ್ಜ್ ತಗೊಂಡದಷ್ಟೇ, ಅದರ ಬಗ್ಗೆ ಇನ್ನೂ ಕೂಡ ಬಹಳಷ್ಟು ತಿಳ್ಕೊಳ್ಬೇಕಾಗಿದೆ. ನಮ್ಮದೇ ಆದಂಥ ಕೆಲವು ಯೋಜನೆಗಳು ಯೋಚನೆಗಳು ಇರ್ತವೆ, ಅದನ್ನೆಲ್ಲ ಇಂಪ್ಲಿಮೆಂಟ್ ಮಾಡಬೇಕಾದ್ರೆ ಸ್ವಲ್ಪ ಸಮಯಾವಕಾಶ ಇನ್ನೂ ಕೂಡ ಬೇಕಾಗಿದೆ.
ಏನು ಸರ್ ನಿಮ್ಮ ಕನಸೇನು? ಮೆಸ್ಕಾಂ ಬಗ್ಗೆ ಇರುವ ನಿಮ್ಮ ಕನಸು, ಯೋಚನೆಗಳೇನು?
ಯೋಚನೆ ಅಂದರೆ ಈಗ ಒಂದು ಈ ಏನು ಮಂಡಳಿ ಇದೆ, ಇದಕ್ಕೂ ಜನರಿಗೂ ಸಂಪರ್ಕದ ಕೊರತೆ ಇದೆ. ಈ ಸಂಪರ್ಕದ ಕೊರತೆಯನ್ನು ಸರಿದೂಗಿಸಿಕೊಂಡು ಒಂದು ಜನಸ್ನೇಹಿ ಮಂಡಳಿಯಾಗಿ ನಿರ್ಮಿಸಬೇಕು ಅನ್ನೋಂಥ ಒಂದು ಆಸೆ ನಮಗಿದೆ. ಈಗ ಸಹ ಲಾಭದಲ್ಲಿದೆ, ಆದರೂ ಇನ್ನಷ್ಟು ಲಾಭ ಗಳಿಸಿ ಅದನ್ನೊಂದು ಒಳ್ಳೆಯ ಮಂಡಳಿಯನ್ನಾಗಿ ಮಾಡಬೇಕು ಅನ್ನುವಂಥದ್ದು ನಮ್ಮೊಂದು ಒಂದು ಯೋಚನೆ.
ಮುಖ್ಯವಾಗಿ ನಿಮ್ಮಲ್ಲಿ ಕೇಳಬೇಕೇನಂತ ಹೇಳಿದ್ರೆ, ಪಕ್ಷ ನಿಮಗೆ ಅವಕಾಶಗಳ ಮೇಲೆ ಅವಕಾಶ ಕೊಟ್ಟಿದೆ, ಜವಾಬ್ದಾರಿಗಳ ಮೇಲೆ ಜವಾಬ್ದಾರಿ ಕೊಟ್ಟಿದೆ. ಡಿ ಸಿ ಸಿ ಅಧ್ಯಕ್ಷ ಸ್ಥಾನ ಆಗಿರ್ಬೋದು, ಅದೇ ರೀತಿ ಎಮ್ ಎಲ್ ಸಿ ಆಗಿರ್ಬೋದು, ಈಗ ಹೊಸ ನಿಗಮದ ಜವಾಬ್ದಾರಿ ನಿಮಗೆ ವಹಿಸಿಕೊಟ್ಟಿದೆ. ಇದು ನಿಮ್ಮ ಅದೃಷ್ಟವ ಅಥವಾ ನಿಮ್ಮ ಪಕ್ಷ ನಿಷ್ಠೆಗೆ ಪಕ್ಷ ಕೊಡ್ತಿರುವಂತಹ ಅವಕಾಶ?
ಪಕ್ಷ ಅನೇಕ ಜವಾಬ್ದಾರಿಗಳನ್ನು ಕೊಟ್ಟಿದೆ. ಇದನ್ನು ನಾನು ಅದೃಷ್ಟ ಅಂತ ಹೇಗೆ ಹೇಳಿ? ನಾನು ಅದೃಷ್ಟ ಇರ್ತಿದ್ರೆ ನಾನು ಯಾವತ್ತೂ ಎಮ್ ಎಲ್ ಎ ಆಗ್ತಿದ್ದೆ. ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ನನಗೆ Congress ಪಕ್ಷದಿಂದ ಟಿಕೆಟ್ ಕೊಟ್ಟರು ಕಂಟೆಸ್ಟ್ ಮಾಡಲಿಕ್ಕೆ ಬೆಳ್ತಂಗಡಿ ವಿಧಾನಸಭಾ ಕ್ಷೇತ್ರದಿಂದ. ನಾಮಿನೇ ಟಿಕೆಟ್ ತಗೊಂಡು ಬಂದು ನಾಮ್ ಬಿ ಫಾರ್ಮ್ ತೊಗೊಂಡು ಬಂದು ನಾಮಿನೇಷನ್ ಹಾಕಿದೆ. ನಾಮಿನೇಷನ್ ಹಾಕಿ ಕ್ಯಾನ್ವಾಸ್ ಪ್ರಾರಂಭ ಮಾಡಿದೆ. ಇಡೀ ಆ ಆ ಕಾಲದಲ್ಲಿ ಈ ವಾಲ್ ರೈಟಿಂಗ್, ರೋಡ್ ರೈಟಿಂಗ್ ಎಲ್ಲ ಇತ್ತು.
Yes sir, ಹೌದು.
ಎಲ್ಲ ಇಡೀ ತಾಲೂಕಲ್ಲಿ ನನ್ನ ಹೆಸರು ವಾಲ್ ರೈಟಿಂಗ್ ಆಯಿತು, ರೋಡ್ನಲ್ಲಿ ಬರೆದ್ರು. ಆಗ ಈ ನಿಮ್ಮ ಈ ಸೋಡದ್ದು ಕ್ಯಾಪ್ ಇದೆ ಅಲ್ಲ, ಆ ಕ್ಯಾಪ್ನಲ್ಲಿ ಹ್ಯಾಂಡ್ ಸಿಂಬಲ್ ರಚಿಸುವಂಥದ್ದು ಇದೆಲ್ಲ ಇತ್ತು.
ಹಾಂ, ಎಸ್ ಎಸ್ ಹಾಂ,
ಎಲ್ಲ ನಮ್ಮ ಹುಡುಗರು ಇಡೀ ತಾಲೂಕಿನಲ್ಲಿ ಮಾಡಿದರು. ಬಟ್ಟೆ ಬ್ಯಾನರ್, ಆಗ ಫ್ಲೆಕ್ಸ್ ಇಲ್ಲ, ಇಡೀ ಬಟ್ಟೆ ಬ್ಯಾನರನ್ನು ಇಡೀ ತಾಲೂಕಿನಲ್ಲಿ ಹಾಕಿ ಇಡೀ ಪ್ರಚಾರ ಆಯಿತು.
ಎಸ್ ಎಸ್
ಪ್ರಚಾರ ಆಗಿ ಕೊನೆಗೆ ಇವತ್ತು ನಾಮಿನೇಷನ್ ವಾಪಸ್ ತಗೊಳ್ಳಿಕ್ಕೆ ಮೂರು ಗಂಟೆವರೆಗೆ ಟೈಮ್, ಎರಡು ಗಂಟೆಗೆ ಆಗುವಾಗ ನನ್ನ ಟಿಕೆಟನ್ನು ಕ್ಯಾನ್ಸಲ್ ಮಾಡಿದರು. ಇದನ್ನು ನೀವೇನು ಅದೃಷ್ಟ ಅಂತ ಹೇಳ್ತೀರಾ, ಏನಂತ ಹೇಳ್ತೀರಿ ನೀವು? ಆದರೂ ನಾನು Congress ಪಕ್ಷಕ್ಕೆ ನಿಷ್ಠಾವಂತನಾಗಿ Congress ಪಕ್ಷದಲ್ಲಿ ಉಳಿದೆ. ಆ ಸಲ ಕೂಡ ನಮ್ಮ Congress ಕ್ಯಾಂಡಿಡೇಟೇ ಗೆದ್ದರು. ಎರಡು ಸಾವಿರದ ನಾಲ್ಕರಲ್ಲಿ ಮತ್ತೆ ಟಿಕೆಟ್ ಕೊಟ್ಟರು, ನಾನು ಸೋತೆ. ಇಡೀ ರಾಜ್ಯದಲ್ಲಿ ನಮಗೆ ಬಂದದ್ದು ಕೇವಲ ಕೆಲವೇ ಅರವತ್ತು ಸೀಟೇ ನಾವು ಬಂದು ಸರ್ಕಾರ ಕೂಡ ಬರಲಿಲ್ಲ. ಎರಡು ಸಾವಿರದ ಎಂಟಕ್ಕೆ ಮತ್ತೆ ವಿಧಾನಸಭಾ ಚುನಾವಣೆ. ನಾನು ನಾಲ್ಕು ವರ್ಷದಲ್ಲಿ ಬೆಳ್ತಂಗಡಿ ಕ್ಷೇತ್ರ ಇಡೀ ತಿರುಗಿ Congress ಕಾರ್ಯಕರ್ತರನ್ನು ಕಟ್ಟಿಕೊಂಡು Congress ಪಕ್ಷವನ್ನು ಸದೃಢವಾಗಿ, ಅಂದರೆ ಬರುವ ಚುನಾವಣೆಯಲ್ಲಿ ಖಂಡಿತ ನಮಗೆ ಗೆಲ್ಲುವ ಒಂದು ಅವಕಾಶ ಇತ್ತು. ಆ ಪರಿಸ್ಥಿತಿಗೆ ಒಂದು ಸೆಟಪ್ ಮಾಡಿ ಇಟ್ಟಿದ್ದೆವು. ವಸಂತ ಬಂಗೇರರು ಜೆ ಡಿ ಎಸ್ನಿಂದ Congress ಸಿಗೆ ಬಂದರು. ವಸಂತ ಬಂಗೇರೇ ಟಿಕೆಟ್ ಕೊಟ್ಟರು. ಅದು ನನ್ನ ಅದೃಷ್ಟ ಇರ್ತಿದ್ರೆ ನಾವು ಆವ ಆವತ್ತು ನಮಗೆ ಟಿಕೆಟ್ ಸಿಗ್ತಿರ್ಲಿಲ್ವಾ? ಆದ್ದರಿಂದ ಅದೃಷ್ಟ ಅನ್ನೋದು ಇಲ್ಲ. ಇದು ನಾನು Congress ಪಕ್ಷಕ್ಕೆ ಮಾಡಿದ ಕೆಲಸಕ್ಕೆ, ನನ್ನ ಪಕ್ಷ ನಿಷ್ಠೆಗೆ, ಪ್ರಾಮಾಣಿಕತೆಗೆ ಸಿಂದಂಥ ಒಂದು ಗೌರವ ಅಂತ ನಾನು ಭಾವಿಸೋದು ಅಷ್ಟೇ. ಮತ್ತು ನಮಗೆ ಕೆಲಸ ಮಾಡಲಿಕ್ಕೆ ಎಲ್ಲೇ ನನಗೆ ಸಿಕ್ಕಲಿ ಸಿಗದೇ ಇರಲಿ, ನಾನು ಪಕ್ಷದಲ್ಲಿ ಪಕ್ಷದಲ್ಲಿ ದುಡಿದು ನನಗೆ ಇಂಟ್ರೆಸ್ಟು ಜಾಸ್ತಿ, ಪಕ್ಷದಲ್ಲಿಯೇ ನಾನು ಕೆಲಸ ಮಾಡಿದ್ದು. Youth Congress, block Congress, D C C, D C C vice president, youth Congress vice president, senate member, ಜಿಲ್ಲಾ ಪರಿಷತ್ ಮೆಂಬರು ಆಗಿದ್ದೆ. ಜಿಲ್ಲಾ Congress ಅಧ್ಯಕ್ಷತೆ ಕೊಟ್ಟರು ಎರಡು ಸಾವಿರದ ಹದಿನೇಳರಲ್ಲಿ. ಹದಿನೆಂಟರಲ್ಲಿ ನನ್ನ ಎಮ್ ಎಲ್ ಸಿ ಮಾಡಿದರು. ಅಂದರೆ ವಿಧಾನಸಭೆಗೆ ಅವನಿಗೆ ಅವಕಾಶ ಆಗಲಿಲ್ಲ, ಪ್ರತಿ ಸಲ ಕೂಡ ಅವನಿಗೆ ಅನ್ಯಾಯ ಆಗ್ತದೆ ಅನ್ನುವಂಥದ್ದನ್ನು ಪಕ್ಷದ ಹೈಕಮಾಂಡ್ ಮನಗಂಡು ಅವಕಾಶ ಕೊಡಬೇಕು. ಮತ್ತೊಂದು ಅದರಲ್ಲಿ ನನಗೆ ಒಂದು ನೀವು ಹೇಳಿದಾಗ ಒಂದೊಂದು ಒಂದು ಅದೃಷ್ಟ ಏನು ಬಂತು ಅಂತ ಹೇಳಿದರೆ, ಪಾರ್ಲಿಮೆಂಟ್ ಇಲೆಕ್ಷನ್ ಟೈಮಲ್ಲಿ Rahul Gandhi ಇಲ್ಲಿ ಬಂದಿದ್ದರು ಮಂಗಳೂರಿಗೆ. ಮಂಗಳೂರಿಗೆ ಬಂದಾಗ ಎಲ್ಲ ಜಿಲ್ಲಾ ಜಿಲ್ಲಾಧ್ಯಕ್ಷರು ಮತ್ತು ಬ್ಲಾಕ್ Congress ಅಧ್ಯಕ್ಷರು ಮತ್ತು ಸೀನಿಯರ್ ಲೀಡರ್ಸ್ ಆಲ್ಮೋಸ್ಟ್ ಒಂದು not more than fifty members circuit ಹೌಸಲ್ಲಿ meeting ಮಾಡಿದರು. ಮೀಟಿಂಗ್ ಮಾಡುವಾಗ ಪಕ್ಷದ ಎಲ್ಲ ಬ್ಲಾಕ್ ಅಧ್ಯಕ್ಷರುಗಳು ಅವರ ಹತ್ರ ದೂರಿದರು, ಸರ್ ನಮ್ಮನ್ನೆಲ್ಲ ನೀವು ದುಡಿಸ್ತೀರಿ, ಅಧಿಕಾರ ಬರುವಾಗ ಏನಾದರೂ ಅಧಿಕಾರ ಕೊಡುವಾಗ ಜಿಲ್ಲಾ ಅಧ್ಯಕ್ಷರಾಗಲಿ ಬ್ಲಾಕ್ ಅಧ್ಯಕ್ಷರನ್ನಾಗಲಿ ಯಾರಿಗೂ ನೀವು ಪರಿಗಣಿಸೋದಿಲ್ಲ, ಯಾರ್ಯಾರಿಗೆ ಅಧಿಕಾರ ಕೊಡ್ತೀರಿ, ನಮ್ಮನ್ನು ದುಡಿಸೋದು ಮಾತ್ರ. ನಾನು ಬ್ಲಾಕ್ ಅಧ್ಯಕ್ಷ ಅಥವಾ ಇನ್ನೊಬ್ಬ ಬ್ಲಾಕ್ ಅಧ್ಯಕ್ಷ, ಯಾರು ದುಡಿಲಿಕ್ಕೆ ಮಾತ್ರ ಸೀಮಿತ ಅನ್ನುವಂಥ ಪರಿಸ್ಥಿತಿ Congress ನಲ್ಲಿದೆ.
ಆಗ್ಬಿಡ್ತಾರೆ.
ಇಮಿಡಿಯೇಟ್ Rahul Gandhi ಹೇಳಿದರು, ನೋಟ್ ಮಾಡಿ ಪಾಯಿಂಟನ್ನು, ನೆಕ್ಸ್ಟ್ ಎಮ್ ಎಲ್ ಸಿ ಬರುವಾಗ ರಾಜ್ಯದ ಒಬ್ಬ ಜಿಲ್ಲಾಧ್ಯಕ್ಷನಿಗೆ ನಾವು ಎಮ್ ಎಲ್ ಸಿ ಮಾಡ್ತೇವೆ ಅನ್ನೋದನ್ನು ಡಿಕ್ಲೇರ್ ಮಾಡಿದರು ಅಲ್ಲಿ ಒಬ್ಬನಿಗೆ, ಯಾರಿಗ ಅವರು ಕೆ ಸಿ ವೇಣುಗೋಪಾಲ್ರವರು ಕೂಡ ಇದ್ದರು, ಅವರು ಅದನ್ನು ನೋಟ್ ಮಾಡಿಕೊಂಡಿದ್ದರು. ನೆಕ್ಸ್ಟ್ ಸ್ವಲ್ಪ ಸಮಯದಲ್ಲಿ ಆರು ತಿಂಗಳಲ್ಲೇ ಒಂದು ವರ್ಷದ ಒಳಗೆ ಮತ್ತೆ ಅಸೆಂಬ್ಲಿ ಇಲೆಕ್ಷನ್ ಆಯಿತು. ಅಸೆಂಬ್ಲಿ ಇಲೆಕ್ಷನಲ್ಲಿ ನಮ್ಮ ರಾಜ್ಯದಲ್ಲಿ ಮತ್ತೆ Congress ಪಕ್ಷ ಅಧಿಕಾರಕ್ಕೆ ಬರಲಿಲ್ಲ. ಆಗ ಎಮ್ ಎಲ್ ಸಿ ಖಾಲಿ ಆಯಿತು ಎರಡು ಸಾವಿರದ ಹದಿನೆಂಟಕ್ಕೆ. ಆರು ಎಮ್ ಎಲ್ ಸಿ ಒಂಬತ್ತೇನ ಕಮ್ಮಿ ಆಯಿ ಖಾಲಿ ಆಯಿತು.
ಆ ಸಂದರ್ಭ ಅವರು ಏನು ಪ್ರಾಮಿಸ್ ಮಾಡಿದರು ಅದನ್ನು ಮಂಗಳೂರು ಜಿಲ್ಲಾಧ್ಯಕ್ಷರಿಗೆ ಕೊಡುವ ಮುಖಾಂತರ ಅದನ್ನು ಫಾರ್ಮಲ್ಸನ್ನು ಫುಲ್ಫಿಲ್ ಮಾಡಿಕೊಂಡಿದ್ದಾರೆ. ಅದು ಅದೊಂದು ಅದೃಷ್ಟ ಅಂತ ಹೇಳ್ಬೋದು.
ಅದೊಂದು ಅದೃಷ್ಟ.
ಮತ್ತು ನಮಗೆ ಕ ಪಕ್ಷದಲ್ಲೇ ಕೆಲಸ ಮಾಡಿಯೇ ಅಭ್ಯಾಸ, ಅದೇ ಇಂಟ್ರೆಸ್ಟ್. ಬೇರೆ ಸಿಕ್ಕಿದರೆ ಅದನ್ನು ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕು. ಅದು ಸವಾಲ ಅಥವಾ ಏನೋ ಕಷ್ಟವೋ ಸುಖವೋ.
ಬೆಳ್ತಂಗಡಿ ಎಂ ಎಲ್ ಎ ಕನಸು ಇನ್ನೂ ಕೂಡ ಹರೀಶ್ ಕುಮಾರ್ ಅವರಿಗೆ ಇದೆಯಾ?
ನಾನೊಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ಇಷ್ಟರವರೆಗೆ ಕೂಡ ಪಕ್ಷ ಹೇಳಿದ್ದನ್ನೇ ನಾನು ಮಾಡಿದ್ದು. ಆದ್ದರಿಂದ ಪಕ್ಷ ಏನು ಹೇಳಿದರೂ ಮಾಡ್ತೇನೆ, ಪಕ್ಷ ಏನು ಹೇಳ್ತದೆ ಅದನ್ನು ಮಾಡ್ತೇನೆ.
ದಕ್ಷಿಣ Kannada ಜಿಲ್ಲಾ ಅಧ್ಯಕ್ಷರಾಗಿ ದೀರ್ಘಾವಧಿ ನೀವು ಕಂಡಿದ್ದೀರಿ. ಆ ಅಧಿಕಾರಾವಧಿಯಲ್ಲಿ ನಿಮಗೆ ತೃಪ್ತಿ ಇದೆಯಾ ಅಂತ?
ಖಂಡಿತ ಇದೆ. ಯಾಕೆಂದರೆ ನನಗೆ ರಾಜಕೀಯ ಪಕ್ಷದಲ್ಲಿ ಕೆಲಸ ಮಾಡೋದೇ ನನಗೆ ಒಂದು ಇಂಟ್ರೆಸ್ಟ್ ಆದ್ದರಿಂದ ತೃಪ್ತಿ ಇದೆ ಅದರಲ್ಲಿ. ಯಾಕೆಂದರೆ ಎಂಟು ವರ್ಷ ನಾಲ್ಕು ತಿಂಗಳಾಯಿತು. ಈಗ ಎಂಟು ವರ್ಷ ನಾಲ್ಕು ತಿಂಗಳಿಂದ ಮಾಡ್ತಾ ಇದ್ದೇನೆ. ನಾನು ಬೆಳ್ತಂಗಡಿಯಲ್ಲಿ ಬ್ಲಾಕ್ Congress ಅಧ್ಯಕ್ಷನಾಗಿ ಹದಿನೈದು ವರ್ಷ ಇದ್ದೆ. ಎಂಟು ವರ್ಷದ ಚಿಲ್ಲರೆ ಇಲ್ಲಿ ಕೆಲಸ ಮಾಡ್ತಿದ್ದೇನೆ. ಕಾ ನಮ್ಮಲ್ಲಿ Congress ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ, ಫ್ರೆಂಡ್ಲಿ ಕಾರ್ಯಕರ್ತರಿದ್ದಾರೆ. ಅಂಥ ಜನರೊಟ್ಟಿಗೆ ಕೆಲಸ ಮಾಡೋದು ಅಂತ ಹೇಳಿದರೆ ಅದೊಂದು ಸಂತೋಷವೇ ಅದು.
ಅದು ಈಗ ಹೊಸ ಡಿ ಸಿ ಸಿ ಅಧ್ಯಕ್ಷರ ನೇಮಕ ಆಗುತ್ತೆ ಎಂಬಂತೆಲ್ಲ ಮಾತುಗಳು ಕೇಳಿ ಬರ್ತಾ ಇದೆ.
ಇಲ್ಲ,
ಆ ಬಗ್ಗೆ ಏನು ಹೇಳಿ?
ಹೌದೌದು ಆಗ್ತದೆ. ಈಗ ನಾನು ಎರಡು ವರ್ಷ ಎರಡೂವರೆ ವರ್ಷಕ್ಕೆ ಹಿಂದೆಯೇ ರಾಜೀನಾಮೆ ಕೊಟ್ಟಿದ್ದೆ. ಆರು ವರ್ಷ ಆಗುವಾಗ ಟರ್ಮು ನಮಗೆ ಮೂರು ವರ್ಷ, ಒಂದು ಟರ್ಮು, ಎರಡು ಟರ್ಮ್ ಆಯಿತು, ಆಗ ರಾಜೀನಾಮೆ ಕೊಟ್ಟಿದ್ದೆ. ಪಕ್ಷದಲ್ಲಿ ಅದು ಡ್ರ್ಯಾಗ್ ಆನ್ ಆಯಿತು. ಯಾಕೆಂದರೆ ಕೆಲವು ಕಾರಣಗಳಿಂದಾಗಿ ಅದು ನಿಂತು ಹೋಯಿತು, ಆಗಲಿಲ್ಲ. ಈಗ ನಾವು ಈ ಜಿಲ್ಲೆಯನ್ನು ದೊಡ್ಡ ಜಿಲ್ಲೆ,
ಹ್ಮ್
ಮುಲ್ಕಿ ಮುಲ್ಕಿಯಿಂದ ನಮ್ಮ ಸಂಪಾಜೆ ಘಾಟ್ವರೆಗಿದೆ.
ಎಸ್
ಈ ಕಡೆ ಕಾಸರಗೋಡು ಮಂಗಳೂರಿಂದ ಶಿರಾಡಿ ಘಾಟಿ, ಇದು ಚಾರ್ಮಾಡಿ ಘಾಟಿವರೆಗಿದೆ, ಈ ಕಡೆ ಶಿರಾಡಿ ಘಾಟಿವರೆಗಿದೆ. ದೊಡ್ಡ ಜಿಲ್ಲೆ ಆ್ಯಕ್ಚುಲಿ. ಉಡುಪಿ ಮತ್ತು ಇದು ಒಂದು ಹಿಂದೆ ಒಂದೇ ಜಿಲ್ಲೆ ಇದ್ದಂಥದ್ದು.
ಎಸ್
ಉಡುಪಿ ಡಿವೈಡ್ ಆಯಿತು. ಉಡುಪಿ ಡಿವೈಡ್ ಆಗಿ ಉಡುಪಿ ಸ್ವಲ್ಪ ಸಣ್ಣ ಜಿಲ್ಲೆ, ಇದು ಸ್ವಲ್ಪ ಇನ್ನೂ ದೊಡ್ಡ ವಿಸ್ತಾರವಾಗಿದೆ ಮತ್ತು ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ಇನ್ನಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡಲಿಕ್ಕೆ, ಪ್ರತಿ ತಾಲೂಕನ್ನು ಇಂಟೆನ್ಸಿವ್ ಆಗಿ ನೋಡಿಕೊಳ್ಳಿಕ್ಕೆ ಕಷ್ಟ ಆಗ್ತದೆ ಅನ್ನುವಂಥ ವಿಚಾರದಲ್ಲಿ ಅನೇಕ ಕಡೆ ಜಿಲ್ಲೆಯನ್ನು ಡಿವೈಡ್ ಮಾಡಿದ್ದಾರೆ.
ಇಲ್ಲಿ ದಕ್ಷಿಣ Kannada ಜಿಲ್ಲೆಯಲ್ಲೂ ಎರಡು ಜಿಲ್ಲಾ ಆಗುವ
ಇದು ಜಿ ದಕ್ಷಿಣ Kannada ಜಿಲ್ಲೆಯಲ್ಲಿ ನಾವೀಗ ಎರಡು ಮಾಡುವಂಥ ಒಂದು ಪ್ರಪೋಸಲ್ ಸರ್ಕಾರ ನಮ್ಮ ಪಕ್ಷದ ಮುಂದೆ ಇದೆ.
ಹ್ಮ್ ನಗರ
ಒಂದು ನಗ ಮಂಗಳೂರು ನಗರ ಜಿಲ್ಲೆ, ಮತ್ತೊಂದು ಗ್ರಾಮೀಣ ಜಿಲ್ಲೆ. ಗ ನಗರ ಜಿಲ್ಲೆಗೆ ನಮಗೆ ಮಂಗಳೂರು, ಮಂಗಳೂರು ಉತ್ತರ, ಮಂಗಳೂರು ದಕ್ಷಿಣ, ಮೂಲ್ಕಿ ಮೂಡುಬಿದ್ರೆ ನಾಲ್ಕು ಕ್ಷೇತ್ರ ಬರ್ತದೆ.
ಗ್ರಾಮೀಣಕ್ಕೆ ಸುಳ್ಯ, ಪುತ್ತೂರು, ಬೆಳ್ತಂಗಡಿ ಮತ್ತು ಬಂಟ್ವಾಳ, ಇದು ನಾಲ್ಕು ವಿಧಾನಸಭಾ ಕ್ಷೇತ್ರ ಬರ್ತದೆ. ಅದನ್ನು ಡಿವೈಡ್ ಮಾಡಿದರೆ ಎರಡು ಅಧ್ಯಕ್ಷರಾಗ್ತಾರೆ.
ಎರಡು ಅಧ್ಯಕ್ಷ.
ನಗರಿಗೆ ಒಬ್ಬರು ಅಧ್ಯಕ್ಷರಾಗ್ತಾರೆ, ಗ್ರಾಮೀಣ ಪ್ರದೇಶಕ್ಕೆ ಒಬ್ಬರು ಅಧ್ಯಕ್ಷರಾಗ್ತಾರೆ. ಕೆಲಸ ಮಾಡಲಿಕ್ಕೆ ಸ್ವಲ್ಪ ಸಲೀಸಾಗ್ತದೆ. ಈಗಾಗಲೇ ನಾವು ಮಹಿಳಾ Congress ನಲ್ಲಿ ಎರಡು ಮಾಡಿದ್ದೇವೆ.
ಹ್ಮ್ ಎಸ್
ಮಹಿಳಾ Congress ನಲ್ಲಿ ಎರಡು ಅಧ್ಯಕ್ಷರಿದ್ದಾರೆ ಈಗಾಗಲೇ, ಮೊನ್ನೆ ರೀಸೆಂಟಾಗಿ ಎರಡು ಅಧ್ಯಕ್ಷರನ್ನು ಮಾಡಿದ್ದಾರೆ. ಆದ್ದರಿಂದ ಇದು ಕೂಡ ಎರಡಾಗ್ತದೆ, ಶೀಘ್ರ ಬೇಗ ಆಗ್ತದೆ.
ಎಸ್ ಇನ್ನು ಬೇಗ. ಇನ್ನು BJP ಗೆ ಹೋಲಿಸಿದ್ರೆ ನಿಮಗೂ ತಿಳಿದಿರುವಂತೆ ಕರಾವಳಿಯಲ್ಲಿ Congress ನ ಶಕ್ತಿ ತುಂಬ ಕಡಿಮೆ ಇದೆ. ಇದು ಒಂಥರ ಪಕ್ಷ ಪುಟಿದೇಳಲು ಏನು ಮಾಡಬೇಕಾಗುತ್ತೆ ಅಂತ ನಿಮ್ಗೆ ಅನಿಸುತ್ತೆ
Congress ಪಕ್ಷ ಬಿ ಜೆ ಪಿಗೆ ಹೋಲಿಕೆ ಮಾಡಿದರೆ ನಾವು ಹಿಂದೆ ಇದ್ದೇವೆ ಅನ್ನುವಂಥದ್ದು ಪ್ರಸ್ತುತ ಹೌದು. ಆದರೆ ಜಿಲ್ಲೆಗೆ ಸಂಬಂಧಪಟ್ಟಂತೆ ಹಿಂದಿನಿಂದ ನೋಡಿದಾಗಲೂ ನಾವು ಜಿಲ್ಲೆಯಲ್ಲಿ Congress ಮತ್ತು ಬಿ ಜೆ ಪಿಗೆ ಫೈಟು.
ಜಿಲ್ಲೆಗೆ ಸಂಬಂಧಿಸಿ?
ನಾವು ಎಂಟು ನಾವು ಎಂಟರಲ್ಲಿ ಏಳಿದ್ವಿ ಎಮ್ ಎಲ್ ಎಗಳು. ನೆಕ್ಸ್ಟ್ ಇಲೆಕ್ಷನಲ್ಲಿ ಅವರು ಏಳಾದರೂ ನಾವು ಒಂದಾದ್ವಿ. ನೆಕ್ಸ್ಟ್ ಇಲೆಕ್ಷನ್ ನಾವು ಎರಡಾದ್ವಿ. ಜಿಲ್ಲಾ ಪಂಚಾಯತ್ನಲ್ಲಿಯೂ ಹಾಗೆ, ಒಮ್ಮೆ ಜಿಲ್ಲಾ ಪಂಚಾಯತ್ ನಮ್ಮದು, ಒಮ್ಮೆ ಜಿಲ್ಲಾ ಪಂಚಾಯತ್ ಅವ್ರದ್ದು, ಒಮ್ಮೆ ನಮ್ಮದು, ಮುನ್ಸಿಪಾಲ್ಟಿಗಳು ಅವ್ರದ್ದು ನಮ್ಮದು ಬರ್ತಾನೆ ಇರ್ತದೆ. ಆದ್ದರಿಂದ ನಾವು ಎಲ್ಲಿ ಕೂಡ ಅವರಿಂದ ಹಿಂದೆ ಅಂತ ಇಲ್ಲ, ಸರಿಸಮವಾಗಿದ್ದೇವೆ. ಆ ಮಾರ್ಜಿನ್ ಆಫ್ ವೋಟ್ಸಲ್ಲಿ ಒಮ್ಮೆ ಅವ್ರು ಗೆಲ್ತಾರೆ, ಒಮ್ಮೆ ನಾವು ಗೆಲ್ತೇವೆ. ಇಂಥ ಒಂದು ವಾತಾವರಣ ಇದೆ. ಈಗ ಪ್ರಸ್ತುತ ನೀವು ಹೇಳುವಂಥದ್ದು, ನಾವು ಪಾರ್ಲಿಮೆಂಟ್ನಲ್ಲಿ ಮಾತ್ರ ನಮಗೆ ಸುಮಾರು ಮೂವತ್ತೈದು ವರ್ಷದಿಂದ ಗೆಲ್ಲಲಿಕ್ಕೆ ಆಗಲಿಲ್ಲ. ಅದೊಂದು ನಮಗೆ ದೊಡ್ಡ ಹಿನ್ನಡೆ ಅಂತಲೇ ಹೇಳ್ಬೋದು. ಕಳೆದ ಚುನಾವಣೆಯಲ್ಲಿ ನಾವು ಗೆಲ್ತೇವೆ ಅನ್ನುವಂಥದ್ದು ಒಂದು ವಾತಾವರಣ ಇತ್ತು. ವೋಟ್ ಶೇರಿಂಗಲ್ಲಿ ನಮಗೆ ಸ್ವಲ್ಪ ಜಾಸ್ತಿ ಬಂತು ಹಿಂದಿಗಿಂತ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಜಾಸ್ತಿ ಬಂತು, ವಿಧಾನಸಭಾ ಚುನಾವಣೆಯಲ್ಲಿ ಜಾಸ್ತಿ ಬಂದಿತ್ತು. ಅಷ್ಟು ವೋಟ್ ನಮಗೆ ಪಾರ್ಲಿಮೆಂಟ್ನಲ್ಲಿ ಬರಲಿಲ್ಲ. ಅಷ್ಟೇ ಬರ್ತಿದ್ರೆ ನಾವು ಒಂದು ಗೆಲ್ಲುವ ಹಂತದಲ್ಲಿ ಇರ್ತಿದ್ವಿ. ದೊಡ್ಡ ವ್ಯತ್ಯಾಸ ಏನಿಲ್ಲ, ಬಿ ಜೆ ಪಿಗೂ Congress ಸಿಗೂ ಬಹಳಷ್ಟು ದೊಡ್ಡ ಒಂದು ವ್ಯತ್ಯಾಸ ಇಲ್ಲ. ಅಂತೂ ಮುಂದಿನ ದಿನಗಳಲ್ಲಿ ನಾವೀಗ ಇಂಟೆನ್ಸಿವ್ ಆಗಿ ನಮ್ಮದು ಈಗ ಎಲ್ಲ ಬೂತ್ ಕಮಿಟಿ ಆಗಿದೆ, ವಾರ್ಡ್ ಕಮಿಟಿ ಆಗಿದೆ, ಬೂತ್ ಏಜೆಂಟ್ಗಳ ನೇಮಕ ಆಗಿದೆ. ಬೂತ್ ಏಜೆಂಟ್ಗಳಿಗೆ ಟ್ರೈನಿಂಗ್ ಕ್ಯಾಂಪನ್ನು ನಾವು ಮಾಡ್ತಿದ್ದೇವೆ. ಮೊನ್ನೆ ಲಾಸ್ಟ್ ವೀಕ್ ಪುತ್ತೂರಿನಲ್ಲಿ ಪ್ರಾರಂಭ ಮಾಡಿದ್ದೇವೆ. ಪ್ರತಿ ಬಿ ಎಲ್ ಎಗಳು ಅಂತ ಇದ್ದಾರೆ, ಅವರಿಗೆ ವೋಟ್ ಡಿಲೀಷನ್ ಮಾಡೋದು, ಎಡಿಷನ್ ಮಾಡೋದು, ವೋಟರ್ ಲಿಸ್ಟ್ ಪ್ರಿಪೇರ್ ಮಾಡೋದು, ಇದು ಅವರಿಗೆ ಅವರ ಕೆಲಸ. ಅವರಿಗೆ ಈಗ ಟ್ರೈನಿಂಗ್ ಕೊಡ್ತಾ ಇದ್ದೇವೆ ನಾವು. ಅದ್ರಲ್ಲಿ ಸ್ವಲ್ಪ ಹಿಂದೆ ಇದ್ದದ್ದನ್ನು ಹೌದು, ಅದು ಒಪ್ಕೊಳ್ಬೇಕು. ಈಗ ಅವರಿಗೆ ಟ್ರೈನಿಂಗನ್ನು ಕೊಟ್ಟು ಅವರನ್ನು ಸರಿ ಮಾಡುವಂಥ ವ್ಯವಸ್ಥೆಯಲ್ಲಿ ತೊಡಗಿಸಿಕೊಂಡಿದ್ದೇವೆ. ಮತ್ತು ಬೂತ್ ಏಜೆಂಟ್ಗಳು, ಬೂತ್ ಏಜೆಂಟ್ ಅಂದರೆ ವೋಟಿನ ದಿವಸ ಒಳಗೆ ಕೂತ್ಕೊಳ್ಳುವವರು, ಅವರು ಇಬ್ಬರು ಇರ್ತಾರೆ ಸ್ಪೇರ್ ಆಗಿ, ಅವರಿಗೆ ಟ್ರೈನಿಂಗ್ ಕೊಡುವಂಥ ಕೆಲಸ ಕೂಡ ಪ್ರಾರಂಭ ಮಾಡಿದ್ದೇವೆ. ಅದನ್ನು ನಾವು ಮತ್ತೆ ಗ್ರಾಸ್ ರೂಟ್ ಲೆವೆಲಿಂದ ಈಗ ಒಂದು ವೋಟ್ ಚೋರಿ ಬಗ್ಗೆ ಇಡೀ ಜಿಲ್ಲೆಯಲ್ಲಿ ಆಂದೋಲನ ಆಗ್ತಾ ಇದೆ. ಈಗ ಕೂಡ ಮಂಗಳೂರು ಸೌತಿಯಲ್ಲಿ ಆಗ್ತಾ ಇದೆ. ವೋಟ್ ಚೋರಿ ಬಗ್ಗೆ Rahul Gandhi ಅವರು ಒಂದು ದೊಡ್ಡ ಅವರು ಅದರ ಬಗ್ಗೆ ಇನ್ವಾಲ್ವ್ ಆಗಿದ್ದಾರೆ. ಬಹಳಷ್ಟು ಅದನ್ನು ಅವರು ಒಂದು ಚಾಲೆಂಜ್ ಆಗಿ ತಗೊಂಡಿದ್ದಾರೆ. ಬಿಹಾರದಲ್ಲಿ ತಾವು ನೋಡಿದ್ದೀರಿ, ಕೋಟ್ಯಾಂತರ ಲಕ್ಷಾಂತರ ಜನವರು ರ್ಯಾಲಿಯಲ್ಲಿ ಪಾಲ್ಗೊಂಡುದನ್ನು ಕೂಡ ನಾವು ನೋಡಿದ್ದೇವೆ. ವೋಟ್ ಚೋರಿ. ಇನ್ನೊಂದು ಸಿಗ್ನೇಚರ್ ಕ್ಯಾಂಪೇನ್ ನಾವು ಅದಕ್ಕೆ ಮಾಡ್ತಾ ಇದ್ದೇವೆ. ಸಿಗ್ನೇಚರ್ ಕ್ಯಾಂಪೇನ್ ಒಂದು ಇಡೀ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೇವೆ. ಪ್ರತಿ ಮನೆ ಮನೆಗೆ ತಲುಪಿಸುವಂಥ ಕೆಲಸ ಆ ವೋಟ್ ಚೋರಿ ಬಗ್ಗೆ ಅದನ್ನು ಕೂಡ ಆಗ್ತಾ ಇದೆ. ಅದು ಫಿಫ್ಟೀನ್ತಿಗೆ ಮುಗಿಬೇಕು ಅಕ್ಟೋಬರ್. ಆಲ್ಮೋಸ್ಟ್ ಎಲ್ಲ ಕಡೆ ಪ್ರೋಗ್ರೆಸ್ಸಲ್ಲಿ ಇದೆ, ಅದು ಕೂಡ ಆಗ್ಬೋದು. ಮತ್ತು ಕಾರ್ಯಕರ್ತರಿಗೆ ನಾವು ಇನ್ನು ನಾವೊಂದು ನೆಕ್ಸ್ಟ್ ನಮ್ಮದು ಪ್ಲ್ಯಾನ್ ಏನಂತ ಹೇಳಿದರೆ, ಈ ಮಾತನಾಡೋದು ಮಾತನಾಡುವ ಒಂದು ಇನ್ನೂರೈವತ್ತು ಜನರನ್ನು ಪ್ರಿಪೇರ್ ಮಾಡಬೇಕು ಅನ್ನುವಂಥದ್ದು. ಮೊನ್ನೆ ಸಂತೋಷ್ ಲಾಡ್ ಅವರು ಬಂದು ನಮಗೆ ಒಂದು ಟಿಪ್ಸ್ ಕೊಟ್ಟಿದ್ದಾರೆ. ಒಂದು ಇನ್ನೂರೈವತ್ತು ಜನ ಮಾತನಾಡುವವರು, ಮೈಕಿಲ್ಲದೆ ಮಾತನಾಡುವವರು, ಸಂತೆಯಲ್ಲಿ ಆದರೆ ಸಂತೆಯಲ್ಲಿ, ಹಳ್ಳಿಯಲ್ಲಿ ಆದರೆ ಹಳ್ಳಿಯಲ್ಲಿ, ಹತ್ತು ಜನ ನೂರು ಎಲ್ಲಿ ಇದ್ದಾರೆ ಅಲ್ಲಿ, ಸಾಯಂಕಾಲ ಪೇಟೆಯಲ್ಲಿ ಆದರೆ ಪೇಟೆಯಲ್ಲಿ, ಮೈಕಿಲ್ಲದೆ ಮಾತನಾಡೋದು. ಮಾತನಾಡಿ ಮಾತನಾಡಿ ನಮ್ಮ ಪಕ್ಷದ ಕಾರ್ಯಕ್ರಮಗಳನ್ನು ಹೇಳುವಂಥದ್ದು, ಹಿಂದಿನ ನಮ್ಮ ಕಾರ್ಯಕ್ರಮಗಳನ್ನು ಹೇಳುವಂಥದ್ದು, ಬಿ ಜೆ ಪಿಯ ಫೈಲ್ಯೂರ್ಗಳನ್ನು ಹೇಳುವಂಥದ್ದು, ಇದನ್ನು ಗ್ರಾಮೀಣ ಮಟ್ಟದಲ್ಲಿ ಕೂಡ ಜನರಿಗೆ ತಲುಪಿಸುವಂಥ ಕೆಲಸದಲ್ಲಿ ತೊಡಗಿಸಿಕೊಳ್ಳುವಂಥ ಒಂದು ಪ್ರಯತ್ನ ಕೂಡ ನಾವು ಮಾಡ್ತಾಯಿದ್ದೇವೆ. ಹೀಗೆ ಖಂಡಿತ Congress ಡೆವಲಪ್ ಆಗ್ತದೆ, ನೋ ಡೌಟ್.
ಇನ್ನೊಂದು ನಿಗಮ ಮಂಡಳಿಗಳ ನೇಮಕಾತಿಯಲ್ಲಿ ಈ ಬಾರಿ ರಾಜ್ಯ ಸರ್ಕಾರ ಕರಾವಳಿಗರಿಗೆ ಎಷ್ಟು ಹೆಚ್ಚು ಅವಕಾಶ ಕೊಟ್ಟಿದೆ, ಅದರಲ್ಲೂ ಎಂಟು ಮಂದಿಗೆ ಅವಕಾಶ ಸಿಕ್ತು ಅಂತ ನಾನು ಭಾವಿಸ್ತೀನಿ. ಇನ್ನೊಂದು ರೀತಿಯಲ್ಲಿ ನೋಡೋದಾದರೆ ಅಲ್ಲಲ್ಲೂ ಹೊಸ ಮಂಡಳಿ ಕೂಡ, ಹೊಸ ನಿಗಮ ಕೂಡ ಏನು ಈ ಈ ಬಾರಿ ಹೊಸತಾಗಿ ಬಂತು. ಇದೆಲ್ಲ ಕೂಡ ಒಂದು ಇದರಿಂದ ಒಂದು ರಾಜಕೀಯ ಪ್ಲಾನ್ ಏನಾದರೂ ಇದೆಯಾ ಕರಾವಳಿಯಲ್ಲಿ ಬಳ ಪ್ರಯೋಗ ಮಾಡುವಂತಹ ರಾಜಕೀಯ ಪ್ಲಾನ್ ಏನಾದರೂ ಇದರಿಂದ ಇದೆಯಾ ಅಂತ?
ರಾಜಕೀಯ ಪಕ್ಷ ಅಂದ ಮೇಲೆ ರಾಜಕೀಯ ಪ್ಲ್ಯಾನ್ ಇರಲೇಬೇಕು. ಒಂದಲ್ಲ ಒಂದು ರೀತಿಯಲ್ಲಿ ನಮ್ಗೆ ಕೊನೆಯ ನಮ್ಮ ಕೊನೆಯ ನಮ್ಮ ಏನು ನಮ್ಮದು ಇದು ಇಲೆಕ್ಷನಲ್ಲಿ ಗೆಲ್ಲುವಂಥದ್ದು, ಪಕ್ಷ ಅಂದ ಮೇಲೆ ಅಧಿಕಾರ ಮಾಡುವಂಥದ್ದು, ಚುನಾವಣೆಯಲ್ಲಿ ಗೆಲ್ಲುವಂಥದ್ದು. ಇದಕ್ಕೋಸ್ಕರವೇ ನಾವು ನಮ್ಮ ಪಾರ್ಟಿಯನ್ನು ಡೆವಲಪ್ ಮಾಡುವ, ಪಾರ್ಟಿ ಡೆವಲಪ್ ಮಾಡೋದು ಯಾಕೆ? ಅಧಿಕಾರ ಬರಬೇಕು. ಈಗ ಇಷ್ಟು ಜನರಿಗೆ, ಎಂಟು ಜನರಿಗೆ ಅಧಿಕಾರದಲ್ಲಿ ಅವಕಾಶ ಕೊಟ್ಟರು ಅಂತ ನೀವು ಹೇಳಿದಿರಿ. ಒಂದು ರೀತಿ ಅದು ಕೂಡ ಒಂದು ಕಾನ್ಸೆಪ್ಟೇ. ಕಾರ್ಯಕರ್ತರನ್ನು ಯಾರೆಲ್ಲ ಡೆಡಿಕೇಟ್ ಆಗಿ ಕೆಲಸ ಮಾಡಿದ್ದಾರೆ ಪಕ್ಷಕ್ಕೆ, ಅವರನ್ನು ಗುರುತಿಸಿ ಅವರಿಂದ ಪಕ್ಷಕ್ಕೆ ಲಾಭ ಮಾಡಿಕೊಳ್ಳುವಂಥದ್ದು, ಅವರಿಂದ ಕೆಲಸ ಮಾಡಿಕೊಳ್ಳುವಂಥದ್ದು, ಅವರಿಂದ ಕೆಲಸ ತಗೊಳ್ಳುವಂಥದ್ದು ಪಕ್ಷದ ಉದ್ದೇಶ. ಅದಕ್ಕೋಸ್ಕರ ಇವತ್ತು ಎಂಟು ಜನರಿಗೆ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಎಲಿಜಿಬಲ್ ಇರುವವರು ಮತ್ತು ಪಕ್ಷದಲ್ಲಿ ಹಲವಾರು ವರ್ಷಗಳಿಂದ ಕಾಲ ಸೇವೆ ಮಾಡಿದವರು, ಪಕ್ಷದ ಕಾರ್ಯಕರ್ತರಾಗಿಂತಲ್ಲ, ಪಕ್ಷದ ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂಡ ಕೆಲಸ ಮಾಡಿದಂಥವರೇ ಅಧ್ಯಕ್ಷರಾಗಿ ನೇಮಕಗೊಂಡವರು. ಅವರಿಂದ ಪಕ್ಷಕ್ಕೆ ಲಾಭ ಆಗಬೇಕು, ಅವರು ಗ್ರಾಮಾಂತರ ಪ್ರದೇಶಕ್ಕೆ ಹೋಗಬೇಕು, ಕೆಲಸ ಮಾಡಬೇಕು, ಸರ್ಕಾರಿ ಕಾರ್ ಸಿಗ್ತದೆ, ಹೋಗಿ ಓಡಾಡಬೇಕು ಅನ್ನುವಂಥ ಉದ್ದೇಶ.
ಹ್ಮ್
ಈಗ ನಾ ಬಿ ಜೆ ಪಿಯವರು ಯಾಕೆ ಮಾಡಿದ್ದು? ಬಿ ಜೆ ಪಿಯವರು ಕೂಡ ಐದು ನಾಲ್ಕೈದು ಜನರನ್ನು ಇಲ್ಲಿ ಚೇರ್ಮನ್ ಮಾಡಿದರು. ಯಾಕೆ ಮಾಡಿದರು? ಉದ್ದೇಶ ಒಂದೇ ತಾನೇ.
ಜನರ ಕೆಲಸನೂ ಆಗಬೇಕು, ಪಕ್ಷಕ್ಕೂ ಪ್ರಯೋಜನ ಆಗಬೇಕು. ಜನರ ಕೆಲಸ ಜನರಿಗೂ ಪ್ರಯೋಜನ ಆಗಬೇಕು, ಪಕ್ಷಕ್ಕೂ ಪ್ರಯೋಜನ ಆಗಬೇಕು. ಈ ಧೋರಣೆಯಿಂದ ಅದು is common. ಏನು ಮಾಡಲಿಕ್ಕೆ ಅದೇ ನಮ್ಮ ಉದ್ದೇಶ.
ಇನ್ನು ತಾವು ಈಗಾಗಲೇ ಹೇಳಿದಂತೆ ನೀವು ಇದ್ ಅಧ್ಯಕ್ಷ ಸ್ಥಾನದಿಂದ ನಿರ್ಗಮಿಸ್ತೀರಿ, ಇನ್ನು ಯಾರು ಆ ಸ್ಥಾನಕ್ಕೆ ಬರುವಂತಹ ಒಂದು ನಿರೀಕ್ಷೆ ಇದೆ ತಮಗೆ? ಯಾರದ್ದು ಸಜೆಸ್ಟ್ ಮಾಡಿದ್ದೀರಾ ಅಂತ?
ನಮ್ಮಲ್ಲಿ ನಮ್ಮಲ್ಲಿ ಒಂದು ಕೋರ್ ಕಮಿಟಿ ಅಂತ ಇದೆ.
ಹ್ಮ್
ಆ ಕೋರ್ ಕಮಿಟಿಯಲ್ಲಿ ನಾವು ಒಂದು ಆರು ತಿಂಗಳ ಹಿಂದೆಯೇ ಡಿಸ್ಕಸ್ ಮಾಡಿದ್ದೇವೆ ಈ ವಿಷಯವಾಗಿ, ಯಾರನ್ನು ಇನ್ನು ಮುಂದೆಗೆ ಯಾರು. ಆಗ ಎರಡು ಮಾಡುವಂಥ ಅವ ಇದಿರಲಿಲ್ಲ, ಪ್ರಪೋಸಲ್ ಇರಲಿಲ್ಲ. ಆಗ ನಾವು ಒಂದು ಆರು ಜನರ ಹೆಸರು ಬಂತು ನಮ್ಮ ಕೋರ್ ಕಮಿಟಿಯಲ್ಲಿ. ಮಿಥುನ್ ರೈ ಮತ್ತು ಶಶಿಧರ್ ಹೆಗಡೆ, ಎಕ್ಸ್ ಮೇಯರ್ ಮಿಥುನ್ ರೈ ಮೂಡುಬಿದಿರೆ ಕ್ಯಾಂಡಿಡೇಟು, ಯೂತ್ Congress ನಲ್ಲಿ ಮೂರು ಸಲ ಗೆದ್ದವರು, ಯೂತ್ Congress ಅಧ್ಯಕ್ಷರಾಗಿ ಮೂರು ಚುನಾವಣೆ ಗೆದ್ದವರು ಪಕ್ಷದ ಅವರು. ಮತ್ತು ಶಶಿಧರ್ ಹೆಗಡೆ ನಾಲ್ಕೈದು ಸಲ ಕಾರ್ಪೊರೇಟರ್ ಆಗಿ ಮೇಯರ್ ಆದವರು, ಹಿರಿಯ Congress ಸಿಗರು, ಅವ್ರದ್ದು ಎರಡು ಹೆಸರು. ಮೈನಾರಿಟಿಯಲ್ಲಿ ಐವನ್ ಡಿಸೋಜ ಮತ್ತು M S Mohammed, M S Mohammed, I Ivan D'Souza, M S ಇಬ್ಬರು ಕೂಡ ಪಕ್ಷದಲ್ಲಿ ತೊಡಗಿಸಿಕೊಂಡವರು, ಭಾಳಷ್ಟು ಪಕ್ಷಕ್ಕಾಗಿ ದುಡಿದವರು. ಮತ್ತು ಪದ್ಮರಾಜ್ ಮತ್ತು ಪೃಥ್ವಿರಾಜ್, ಪೃಥ್ವಿರಾಜ್ ಅನ್ನುವರು ಅವರು ಕೂಡ ಸೀನಿಯರ್ Congress ಮ್ಯಾನ್, ಗುರುಪುರದವರು, ಒ ಬಿ ಸಿ ಅವರು, ಅವ್ರದ್ದು ಇದೆ. ಪದ್ಮರಾಜ್ ಪದ್ಮರಾಜ್ ಮೊನ್ನೆ ಪಾರ್ಲಿಮೆಂಟ್ನಲ್ಲಿ ಕಂಟೆಸ್ಟ್ ಮಾಡಿದವರು, ಅವರು ಅವರ ಹೆಸರು ಇದೆ. ಸೊ ಈ ಆರು ಜನರು ಕೂಡ ಎಲಿಜಿಬಲ್ ಇದ್ದಾರೆ. ಈಗ ಆಗ ಒಂದಕ್ಕೆ ಆರು ಹೆಸರು ಹೋಗಿದ್ದು, ಈಗ ಎರಡು ಆಗ್ತದೆ. ಈಗ ಪಕ್ಷ ಏನು ಅಂತ ಹೇಳಿದರೆ ನಾವು ಈಗ ಆರು ಕಳಿಸಿದ್ದೇವೆ, ಈ ಆರರಲ್ಲೇ ಮಾಡಬೇಕು ಅಂತಲೇ ಏನಿಲ್ಲ. ನಮ್ಮದೇ ಒಂದು ರೆಕಮೆಂಡೇಶನ್ ಏನಿದೆ ಅದನ್ನೇ ಪಕ್ಷ ನೋಡುವುದಿಲ್ಲ. ಪಕ್ಷದ್ದೇ ಆದಂಥ, ಅದು ಕೂಡ ಡಿ ಕೆ ಶಿವಕುಮಾರ್ ಅಧಿಕಾರಕ್ಕೆ ಪಕ್ಷದ ಅಧ್ಯಕ್ಷರಾದ ಮೇಲೆ ಅವರದೇ ಆದಂಥ ಒಂದು ಏಜೆನ್ಸಿ ಇದೆ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಕೂಡ ಬಯೋಡಾಟಾ, ಆ್ಯಕ್ಟಿವಿಟೀಸ್, ಯಾವ್ಯಾವ ಲೀಡರ್ಸ್ ಏನು ಮಾಡ್ತಾರೆ, ಎಷ್ಟು ಕೆಲಸ ಮಾಡ್ತಾರೆ, ಯಾರು ಇನ್ವಾಲ್ವ್ ಆಗಿದ್ದಾರೆ, ಯಾರು ಇನ್ವಾಲ್ವ್ ಆಗಿಲ್ಲ, ಯಾವ್ಯಾವ ಘಟಕದವರು ಏನೇನು ತಮ್ಮ ತಮ್ಮ ಕಾರ್ಯ ಜವಾಬ್ದಾರಿಯನ್ನು ವಹಿಸ್ಕೊಂಡು ಏನು ಮಾಡ್ತಾರೆ ಅನ್ನುವಂಥ ಪ್ರತಿಯೊಂದನ್ನು ಕೂಡ ಅವರು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಜ ಅವ್ರದ್ದು ಅವ್ರದ್ದೇ ಆದೊಂದು ಏಜೆನ್ಸಿ ಇದೆ. ಈಗ ನಾವಿಲ್ಲಿ ಸುಮ್ಮನೆ ಯಾರು ಏನು ಗೊತ್ತಾಗೋದಿಲ್ಲ, ಏನು ಮಾಡಿದ್ರು ಆಗ್ತದೆ ಅಂತ ನಾವು ಭಾವಿಸ್ಬೋದು, ಬಟ್ ನಮ್ಮದು ಫೈಲಲ್ಲಿದೆ. ನಾವು ನಾಳೆ ಹೋಗಿ ನಮಗೆ ಅದಾಗಬೇಕು ಇದಾಗಬೇಕು ಅಂತ ಹೇಳಿದ್ರೆ ನಮ್ಮ ಫೈಲಲ್ಲಿ ತೆಗೆದು ಟೇಬಲಲ್ಲಿ ಇರ್ತಾರೆ. ನೋಡಿ, ನಿನ್ನ ರೆಕಾರ್ಡ್ ಹೀಗಿದೆ, ನಿನ್ನ ಪರ್ಫಾರ್ಮೆನ್ಸ್ ಹೀಗಿದೆ, ನಿನಗೆ ಕೊಡಬೇಕಾ ಬೇಡ ನೀನು ಡಿಸೈಡ್ ಮಾಡು. ಅಷ್ಟು ಕೇರ್ಫುಲ್ಲಾಗಿ ಪಕ್ಷದ ಒಂದು ಅಭಿವೃದ್ಧಿ, ಪಕ್ಷದ ಕಟ್ಟುವ ಬಗ್ಗೆ ಬಹಳಷ್ಟು ಚಿಂತನೆಯನ್ನು ಮಾಡ್ತಾ ಇದ್ದಾರೆ.
ಅಬ್ಸರ್ವ್
ಅದೇ ರೀತಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಯಾಗಿ ಈ ನಮ್ಮ ಆಡಳಿತ ಮತ್ತು ನಮ್ಮ ಕಾರ್ಯಕ್ರಮಗಳು ಈ ಎಲ್ಲವನ್ನು ಇದು ಮಾಡಿಕೊಂಡು ಅವರೇ ಅದ ಅಬ್ಸರ್ವೇಷನ್ನಲ್ಲಿ ಅವರೇ ಮಾಡ್ತಾರೆ, ಅವರೇ ಮಾಡ್ಬೋದು. ನಾವು ಕೊಟ್ಟದನ್ನೇ ಮಾಡಬೇಕು ಅಂತೇನಿಲ್ಲ.
ಈಗ ನೀವೀಗ ಆರು ಮಂದಿಯನ್ನು ಶಿಫಾರಸು ಮಾಡಿದ್ದೀರಿ ಆ ಪ್ರಕಾರ. ಹ್ಮ್. ಇನ್ನು ಮೆಸ್ಕಾಂ ಬಗ್ಗೆ ಮಾತಾಡೋಣ. ಮೆಸ್ಕಾಂ ಕಾರ್ಯವ್ಯಾಪ್ತಿ ಹೇಗೆ, ಅದು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ನೀವು ಏನು ಅನ್ಕೊಂಡ್ರಿ?
ಈಗ ಮೆಸ್ಕಾಮು ಮಂಗಳೂರಿನಲ್ಲಿ, ಸಾರಿ, ನಮ್ಮ ರಾಜ್ಯದಲ್ಲಿ ಐದು ಎಸ್ಕಾಮ್ಗಳಿದ್ದಾವೆ. ಒಂದು ಬೆಸ್ಕಾಮ್ ಬೆಂಗಳೂರಿನಲ್ಲಿ, ಒಂದು ಜೆಸ್ಕಾಮ್ ಗುಲ್ಬರ್ಗ, ಮತ್ತೊಂದು ಹೆಸ್ಕಾಮ್ ಹುಬ್ಳಿ, ಮತ್ತೊಂದು ಸೆಸ್ಕಾಮ್ ಮೈಸೂರು, ಮೆಸ್ಕಾಮ್ ಮಂಗಳೂರು. ಐದರಲ್ಲಿ ಒಂದು ಮೆಸ್ಕಾಮ್. ಈ ಮೆಸ್ಕಾಮಿಗೆ ನಾಲ್ಕು ಜಿಲ್ಲೆ ಬರ್ತದೆ: ಮಂಗಳೂರು, ಉಡುಪಿ, ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ. ಈ ನಾಲ್ಕು ಜಿಲ್ಲೆ ಇದರ ವ್ಯಾಪ್ತಿ. ಈ ನಾಲ್ಕು ಜಿಲ್ಲೆಯಲ್ಲಿ ಇದರ ಕಾರ್ಯವ್ಯಾಪ್ತಿ ಏನು ಅಂತ ಹೇಳಿದರೆ, ಇದು is just just K ಇದು ಏನು ಏಜೆನ್ಸಿ. ನಾವು ನಮ್ಮ ಹತ್ರ ಪ್ರೊಡಕ್ಷನ್ ಇಲ್ಲ. K P T C L production ಮಾಡ್ತದೆ, ಹೈಡ್ರೋ ಎಲೆಕ್ಟ್ರಿಕಲ್ ಜನ್ರೇಟ್ ಮಾಡ್ತದೆ, ಅಥವಾ ಸೆಂಟ್ರಲ್ ಕೋಲಿಂದ ಜನ್ರೇಟ್ ಆಗ್ತದೆ. ಎಲ್ಲಿ ಎಲೆಕ್ಟ್ರಿಸಿಟಿ ಇದೆ ಅದನ್ನು ನಾವು ತಗೊಳ್ಬೇಕು. ಒಂದು ಜನ್ರೇಷನ್, ಮತ್ತೊಂದು ಟ್ರಾನ್ಸ್ಮಿಷನ್, ಅವರಿಂದ ನಮಗೆ ಟ್ರಾನ್ಸ್ಫರ್ ಆಗುವಂಥದ್ದು.
ಹ್ಮ್
ನಮಗೆ ಇಷ್ಟು ಬೇಕು, ಇಷ್ಟು ಕೊಡ್ತಾರೆ. ಇದನ್ನು ನಾವು ಸೆಲ್ ಮಾಡಬೇಕು ನಿಮಗೆ, ಗ್ರಾಹಕರಿಗೆ.
ಹ್ಮ್
ಸೆಲ್ ಮಾಡಿ ದುಡ್ಡು ತಗೊಳ್ಬೇಕು ನಿಮ್ಮಿಂದ. ದುಡ್ಡು ತಗೊಂಡು ನಾವು ಏನು ಎಷ್ಟು ಪರ್ಚೇಸ್ ಮಾಡಿದ್ದೇವೆ ಅದಕ್ಕೆ ನಾವು ದುಡ್ಡು ಕಟ್ಟಬೇಕು. Just business. ಅಲ್ಲಿಂದ ಜನ್ರೇಷನಿಗೂ ದುಡ್ಡು ಕೊಡಬೇಕು, ಟ್ರಾನ್ಸ್ಮಿಷನಿಗೂ ದುಡ್ಡು ಕೊಡಬೇಕು.
ಜನರಿಂದ ದುಡ್ಡು ಪಡೆದು
ನಾವು ಇಲ್ಲಿ ಅದನ್ನು ಯೂಸ್ ಮಾಡಿಕೊಂಡು ಆ ದುಡ್ಡನ್ನು ಅವರಿಗೆ ಪಾವತಿ ಮಾಡಬೇಕು. ಇದು ನಮ್ಮ ಕೆಲಸ. ಇದರಲ್ಲಿ ಸರ್ಕಾರದಿಂದ ನಮಗೆ ಒಂದು ರೂಪಾಯಿ ಕೂಡ ಅನುದಾನ ಅಂತೇಳಿ ಬರುವುದಿಲ್ಲ. ಸಂಪೂರ್ಣ ನಮ್ಮದೇ ರೆವಿನ್ಯೂ, ನಮ್ಮದೇ ಡೆವಲಪ್ಮೆಂಟ್.
ಅದೇ ಇತ್ತೀಚೆಗೆ ನೀವು ಒಂದು ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಹೇಳಿದ್ರಿ, ಮೆಸ್ಕಾಂ ಮಾತ್ರ ಲಾಭದಲ್ಲಿರುವಂತ ನಿಗಮ ಅಂತ.
ಮೆಸ್ಕಾಂ ಹೌದು ಹೌದು. ಈಗ ಐದರಲ್ಲಿ ಮೆಸ್ಕಾಂ ಲಾಭದಲ್ಲಿದೆ.
ಅದು ಹೇಗೆ ಅನುದಾನವಿಲ್ಲದೆ ಲಾಭದಲ್ಲಿ ಹೇಗೆ ನಡೀತಾ ಇದೆ ಈ ಥರ?
ಲಾಭದಲ್ಲಿ ವ್ಯವಹಾರ ನೋಡಿ, ಲಾ ಯಾಕೆ ಲಾಭದಲ್ಲಿ ಅಂತ ಹೇಳಿದರೆ ನಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಜನರು ದುಡ್ಡು ಕಟ್ತಾರೆ. ಈಗ ನಾವು ನಿಮಗೆ ಮಾರಿದ್ದನ್ನು ನೀವು ನಮಗೆ ದುಡ್ಡು ಕೊಟ್ಟರೆ ಲಾಭ ಆಯಿತು, ನೀವು ಕೊಡದಿದ್ದರೆ ನಷ್ಟ ಆಯಿತು. Recovery is very important. ಈಗ ಬೇರೆ ಕಡೆ ರಿಕವರಿ ಆಗ್ತಾ ಇಲ್ವೋ ಏನೋ, ಅಥವಾ ಸಮಸ್ಯೆ ಇರ್ಬೋದು, ಆದ್ದರಿಂದ ಲಾಸ್ನಲ್ಲಿರ್ಬೋದು, ಅದು ಇದು ಒಳ್ಳೆಯದು, ಹೊಡೆತ ಬೀಳ್ತದೆ.
ಅದು ಇತರ ನಿಗಮಗಳಿಗೆ ಹೊಡೆತ ಬೀಳುತ್ತೆ.
ನಮಗೆ ಪರ್ಚೇಸ್ ಮಾಡಿ ಪರ್ಚೇಸ್ ಮಾಡಬೇಕು, ನಾವು ದುಡ್ಡು ಕೊಡಲೇಬೇಕು, ಇಲ್ಲದವರು ಪರ್ ಕೊಡೋದಿಲ್ಲ ನಮಗೆ. ಸೊ ಲಾಸ್ ಆಗ್ಬೋದು ನಮಗೆ. ನಮ್ಮ ಸುಮಾರು ಇಪ್ಪತ್ತೇಳು ಲಕ್ಷ ಗ್ರಾಹಕರು ನಮ್ಮ ಹತ್ರ ಇದ್ದಾರೆ. ಅದು ಹೌಸ್ ಹೋಲ್ಡ್ ಇರ್ಬೋದು, ಇಂಡಸ್ಟ್ರಿ ಇರ್ಬೋದು, ಅಥವಾ ಇದು ಕಮರ್ಷಿಯಲ್ ಇರ್ಬೋದು, ಎಲ್ಲ ಸೇರಿ ಇಪ್ಪತ್ತೇಳು ಲಕ್ಷ ಎಲ್ಲರೂ ಪ್ರಾಂಪ್ಟಾಗಿ ಪೇ ಮಾಡ್ತಾರೆ. ಆದ್ದರಿಂದ ನಮಗೆ ಅದೇ ನಮ್ಮದು ಮಾರ್ಜಿನ್ ಇದೆ ಅಲ್ಲ. ಈಗ ಪರ್ಚೇಸ್ ನಮ್ಮದು ಹತ್ತು ರೂಪಾಯಿ ನಮಗೆ ಅಸಲಾದರೆ ನಾವು ಹನ್ನೊಂದು ರೂಪಾಯಿಗೆ ಮಾರ್ತೇವಲ್ಲ, ಆ ಒಂದು ರೂಪಾಯಿ ಲಾಭದಲ್ಲಿ ನೀವು ಕಟ್ಟಿದ ದುಡ್ಡು ಎಲ್ಲರೂ ಕಟ್ಟೋದ್ರಿಂದ ಲಾಭದಲ್ಲಿದೆ. ಅದನ್ನು ನಾವು ನಾವೇ ಏನೆಲ್ಲ ಈಗ ಟ್ರಾನ್ಸ್ಫಾರ್ಮರ್ ವೀಕ್ ಆದರೆ ಚೇಂಜ್ ಮಾಡಬೇಕು, ಲೈನ್ ವೀಕ್ ಆದರೆ ಚೇಂಜ್ ಮಾಡಬೇಕು, K V thirty eleven K V, thirty three K V, sixty three K V, hundred and five K V ಎಲ್ಲ ಇದೆ. ಯಾವುದು ಹಾಳಾದರೂ ಅದನ್ನು ರಿಪೇರಿ ಮಾಡಬೇಕು, ಎಕ್ಸ್ಪಾನ್ಷನ್ ಆಗಬೇಕು. ಲೋಡ್ ಜಾಸ್ತಿ ಆದ ಕೂಡಲೇ ಒಂದು ಟ್ರಾನ್ಸ್ಫಾರ್ಮರ್ ಹೀಗೆ ಸಾಕಾಗುವುದಿಲ್ಲ, ಇನ್ನೊಂದು ಟ್ರಾನ್ಸ್ಫಾರ್ಮರ್ ಹಾಕಬೇಕು. ಇದೆಲ್ಲ ಇನ್ವೆಸ್ಟ್ಮೆಂಟ್ಸ್. ಇನ್ವೆಸ್ಟ್ಮೆಂಟ್ಸ್ ಅಂದರೆ ಅಭಿವೃದ್ಧಿ, ಡೆವಲಪ್ಮೆಂಟ್ಸ್.
ಅಭಿವೃದ್ಧಿ
ಈ ಡೆವಲಪ್ಮೆಂಟ್ಗೆ ನಮ್ಮದೇ ದುಡ್ಡು ಖರ್ಚು ಮಾಡಬೇಕು, ಈ ಲಾಭದಿಂದ ಖರ್ಚು ಮಾಡಬೇಕು. ಸರ್ಕಾರ ನಮಗೆ ಕೊಡುವುದಿಲ್ಲ. ನಮಗೆ ಸರ್ಕಾರ ಯಾವುದು ದುಡ್ಡು ಕೊಡುವುದು ಅಂತ ಹೇಳಿದರೆ, ಒಂದು ಗೃಹಜ್ಯೋತಿ. ಗೃಹಜ್ಯೋತಿ ಈಗ ಸರ್ಕಾರ ಟೂ ಹಂಡ್ರೆಡ್ ಯೂನಿಟ್ವರೆಗೆ ಫ್ರೀ ಮಾಡಿದ್ದಾರೆ. ಆ ಫ್ರೀ ಮಾಡಿದ ದುಡ್ಡನ್ನು ನಮಗೆ ಸರ್ಕಾರ ನಮಗೆ ಕೊಡಬೇಕು. ಆಗಸ್ಟ್ವರೆಗೆ ಎರಡು ಸಾವಿರದ ತೊಂಬತ್ತೊಂಬತ್ತು ಪಾಯಿಂಟ್ ಒನ್ ಕ್ರೋರ್ ನಮಗೆ ಸರ್ಕಾರದಿಂದ ಬರಬೇಕಿತ್ತು.
ಸರ್ಕಾರ ಬರಬೇಕಿತ್ತು.
ಆಗಸ್ಟ್ ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್ ಆಗಿದೆ ಸರ್ಕಾರದಿಂದ, ಒಂದು ರೂಪಾಯಿ ಕೂಡ ಬಾಕಿ ಇಲ್ಲ.
ಎಸ್,
ಸ್ವಲ್ಪ ಎಕ್ಸೆಸೇ ಆಗಿದೆ ಅಂತ ಮೊನ್ನೆ ಡಿಪಾರ್ಟ್ಮೆಂಟಲ್ಲಿ ಹೇಳ್ತಿದ್ರು, ಸ್ವಲ್ಪ ಎಕ್ಸೆಸೇ ಪೇಮೆಂಟ್ ಬಂದಿದೆ ಸರ್ ನಮಗೆ ಅಂತೇಳಿ. ಸರ್ಕಾರದಿಂದ ಏನು ನಮಗೆ ಬಾಕಿ ಆಗಲಿಲ್ಲ. ಸೊ ನಮಗೆ ಅದು ದೊಡ್ಡ ಆಗಸ್ಟ್ವರೆಗೆ, ಸೆಪ್ಟೆಂಬರಿಂದ ಅಕ್ಟೋಬರಲ್ಲಿ ಸಿಗ್ತದೆ.
ದೊಡ್ಡ ಎಸ್, ಅದೇ ನಿಮ್ಮ ಅಧಿಕಾರಾವಧಿಯಲ್ಲಿ ಜನರು ನಿಮ್ಮಿಂದ ಏನು ನಿರೀಕ್ಷೆ ಮಾಡ್ಬೋದು ಅಂತ ಒಂದು ಹೆಚ್ಚಾಗಿ?
ಹಾಂ, ಜನರು ನಿರೀಕ್ಷೆ ಅಂದರೆ ಇದರಲ್ಲಿ ಸಾ ಬೇರೆ ಬೇರೆ ಡಿಪಾರ್ಟ್ಮೆಂಟ್, ಈಗ ಕರಾವಳಿ ಅಭಿವೃದ್ಧಿ ಪ್ರಾಧಿಕಾರ ಇದೆ, ಅದರ ಡಿಮಾಂಡೇ ಬೇರೆ, ಜನರು ಎಲ್ಲದನ್ನೂ ಅಲ್ಲಿ ಡಿಮಾಂಡ್ ಇಡ್ತಾರೆ. ಇಲ್ಲಿ ಪರ್ಟಿಕ್ಯುಲರ್ ಆಗಿ ಮೆಸ್ಕಾಮಿಗೆ ಸಂಬಂಧಪಟ್ಟದ್ದು ಮಾತ್ರ, ಪವರ್ಗೆ ಸಂಬಂಧಪಟ್ಟದ್ದು ಮಾತ್ರ ಅಲ್ಲದೆ ಬೇರೆ ಯಾವ ಡಿಮಾಂಡು ಇರುವುದಿಲ್ಲ. ಡಿಮಾಂಡ್ ನೀವು ಹೇಳಿದಾಗೆ ಒಂದು ಟ್ರಾನ್ಸ್ಫಾರ್ಮರ್ ಓವರ್ಲೋಡ್ ಆಯಿತು, ಕರೆಂಟ್ ನಮಗೆ ಇಲ್ಲ ಸರ್, ಕರೆಂಟ್ ಪವರ್ ವೀಕ್ ಇದೆ ಅಂತ ಹೇಳ್ತಾರೆ, ಅಲ್ಲಿ ಎಕ್ಸ್ಟ್ರಾ ಹಾಕಬೇಕು. ಲೈನ್ ಕರೆಂಟ್ ಹೋದ ಕೂಡಲೇ ಫೋನ್ ಮಾಡ್ತಾರೆ. <laughs> ಕರೆಂಟ್ ಹೋದ ಕೂಡಲೇ ಮೊದಲು ಪವರ್ ಮ್ಯಾನಿಗೆ ಫೋನ್ ಮಾಡ್ತಾಯಿದ್ರು, ಈಗ ನನಗೆ ಮಾಡ್ತಾರೆ. ಮತ್ತು ಡಿಸ್ಟರ್ಬೆನ್ಸಸ್, ಲೈನ್ ಎಲ್ಲ ಪಾಸ್ ಆಗುವಾಗ ಡಿಸ್ಟರ್ಬ್ ಆದದ್ದು, ಜನರ ಮನೆಗಳಿಗೆ ತೊಂದರೆ ಆಗ್ತದೆ, ಆ ಕಂಪ್ಲೇಂಟ್ಸ್ ಬರ್ತದೆ. ಮತ್ತು ಈಗ ten thirty thirty three K V ಇದ್ದರೆ ಸಿಕ್ಸ್ಟಿ ತ್ರೀಗೆ ಟ್ರಾನ್ಸ್ಫರ್ ಮಾಡಬೇಕು, ಅಥವಾ ಅದಕ್ಕಿಂತಲೂ ಅದನ್ನು ಅಪ್ಗ್ರೇಡ್ ಮಾಡಬೇಕು, ಇಂಥದ್ದಿದೆ. ಅದೇ ಸಬ್ ಸ್ಟೇಷನ್ ಈಗ ಬೆಳ್ತಂಗಡಿಯಲ್ಲಿ ಉದಾಹರಣೆಗೆ ನಾನು ಹೇಳೋದು, ಒಂದು ಕಡೆ ಈಗ ನಮ್ಮ ಬಂಗಾಡಿ ಲೈನ್ ಅಂತ ಇದೆ, ಅಲ್ಲಿ ಒಂದು ಈಗ ಅಪ್ಗ್ರೇಡ್ ಮಾಡದೆ ಉಪಾಯ ಇಲ್ಲ ಅಂಥ ಪರಿಸ್ಥಿತಿಯಲ್ಲಿ ಬಂದಿದೆ, ಅದು ಆ ಡಿಮಾಂಡ್ ಇದೆ ಅಂತ ತುಂಬ ಇದೆ. ಮತ್ತು ಕೆಲವು ಯೂನಿಟ್ಸ್ ಈಗ ಆಗಿದ್ದು ಟೆಂಡರ್ ಆಗಿ ಕೆಲಸ ಆಗ್ತಾ ಇರುವಂಥದ್ದು, ಕೆಲವು ಡಿಸ್ಟರ್ಬೆನ್ಸಸ್ ಇದೆ, ಲೋಕಲ್ ಇರ್ಬೋದು, ಫಾರೆಸ್ಟ್ನವ್ರು ಇರ್ಬೋದು, ಇಂಥದ್ದೆಲ್ಲ ತೊಂದರೆಗಳಿದ್ದಾವೆ, ಅದನ್ನು ಅದರ ಬಗ್ಗೆ ಕಂಪ್ಲೇಂಟ್ಸ್ ಬರ್ತದೆ. ಇದನ್ನೆಲ್ಲ ಸರಿ ಮಾಡಿಕೊಂಡು ಹೋಗಬೇಕು. ಜನರು ಜನರು ಅಲ್ಟ್ ಕೊನೆಗೇನು ಅಂತ ಹೇಳಿದ್ರೆ ಜನರು ಸ್ಯಾಟಿಸ್ಫೈ ಆಗಬೇಕು.
Okay sir, thank you sir. ಇದುವರೆಗೂ ಕೂಡ ನಮ್ಮ ಜೊತೆ ತಮ್ಮ ವಿಚಾರಧಾರೆಗಳನ್ನು ಹಂಚಿಕೊಂಡದಕ್ಕೆ ಪ್ರಸ್ತುತ ವಾಹಿನಿ ಪ್ರ ಕಡೆಯಿಂದ ತಮಗೆ ಎಲ್ಲ ವಿಧಂತಹ ಶುಭಾಶಯಗಳನ್ನು ಸಲ್ಲಿಸ್ತಾ ನಿಮ್ಮ ಅಧಿಕಾರಾವಧಿಯಲ್ಲಿ ಇನ್ನಷ್ಟು ಮೆಸ್ಕಾಂ ಉನ್ನತಿಗೇರಲಿ ಅಂತ ಆಶಿಸ್ತಾ ಇದ್ದೇನೆ.
Thank you.
Thank you, thank you sir.